ನಮಸ್ತೆ ಸ್ನೇಹಿತರೆ, ನಮಸ್ತೆ ವಿದ್ಯಾರ್ಥಿಗಳೇ, Nagaraj education channel ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಸಗಳು ಹಾಗೂ ಸ್ಥಾಯಿ ಭಾವದ ಬಗ್ಗೆ ತಿಳ್ಕೊತ ಹೋಗೋಣ. ಶೃಂಗಾರ ರಸ ಸ್ಥಾಯಿ ಭಾವ ರತಿ, ಹಾಸ್ಯರಸ ಸ್ಥಾಯಿ ಭಾವ ಹಾಸ, ಕರುಣಾರಸ ಶೋಕ, ರೌದ್ರರಸ ಕ್ರೋಧ, ವೀರರಸ ಉತ್ಸಾಹ, ಭಯಾನಕ ಭಯ, ಭೀಭತ್ಸ ಜುಗುಪ್ಸ, ಅದ್ಭುತ ವಿಸ್ಮಯ, ಶಾಂತರಸ ಸ್ಥಾಯಿ ಭಾವ ಶಮ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ನಮಸ್ಕಾರ.